metro ಬೆಲೆ ಏರಿಕೆ ಆಗಿದೆ. ಬೆಂಗಳೂರವ್ರಿಗೆ ಗೊತ್ತಿರೋ ವಿಷಯನೇ. ಬೈಯಪ್ಪನಹಳ್ಳಿಯಿಂದ MG ರೋಡ್ಗೆ 20 ರೂಪಾಯಿ ಇದ್ದಿದ್ದು 40 ರೂಪಾಯಿ ಆಗಿದೆ. ಬೈಯಪ್ಪನಹಳ್ಳಿಯಿಂದ ವಿಧಾನಸೌಧಗೆ 25 ಇದ್ದಿದ್ದು 50 ರೂಪಾಯಿ ಆಗಿದೆ. ಆದ್ರೆ ಇದಕ್ಕಿಂತ ಮುಂಚೆ ಒಂದು ಸಣ್ಣ ಕತೆ ಹೇಳಕ್ ಇಷ್ಟಪಡ್ತೀನಿ. ಒಂದೂರಲ್ಲಿ ಒಂದು ಕತ್ತೆ ಇತ್ತಂತೆ. ಆ ಕತ್ತೆಗೆ ಒಬ್ಬ ಮಾಲೀಕ ಇದ್ದಂತೆ. ಆ ಮಾಲೀಕನಿಗೆ ಸಿಕ್ಕಾಪಟ್ಟೆ ದುರಾಸೆ, ಸಿಕ್ಕಾಪಟ್ಟೆ ದುಡ್ಡಿದ್ರು ಸಿಕ್ಕಾಪಟ್ಟೆ ರಿಸೋರ್ಸ್ ಇದ್ರು ಕತ್ತೆಗೆ ಸ್ವಲ್ಪ ಸ್ವಲ್ಪ ಮಾತ್ರ ಒಣ ಹುಲ್ಲಾಕ್ತಾ ಇದ್ನಂತೆ. ಆದ್ರೆ ಆ ಕತ್ತೆಗೆ ಕೆಪಾಸಿಟಿ ಇದ್ದಿದ್ದು ಆ ಒಣ ಹುಲ್ಲನ್ನ ತಿಂದು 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 ಬರೀ 5 ಕೆಜಿ ಹೊರೋದಕ್ಕೆ ಮಾತ್ರ. ಆದ್ರೆ ಒಂದಿನ ಏನಾಗುತ್ತೆ, ಅವನು ದಿಢೀರನೆ ಆ ಕತ್ತೆಗೆ 5 ಕೆಜಿಯಿಂದ 15 ಕೆಜಿಗೆ ಭಾರನ ಹೊರೋದಕ್ಕೆ ಏರಿಸ್ತಾನಂತೆ. ಆ ಸ್ಟಾರ್ಟಿಂಗ್ ಅಲ್ಲಿ ಕತ್ತೆ ಬೈಕೊಳ್ಳುತ್ತೆ, ಏನಪ್ಪಾ ಇವನು ಮನುಷ್ಯನ ಮಾಲೀಕನ, ಏನಕ್ಕೆ ಈ ತರ ಮಾಡ್ತಾನೆ ಅಂತ ಸಿಕ್ಕಾಪಟ್ಟೆ ಬೈಕೊಳ್ಳುತ್ತೆ. ಆದ್ರೆ ತುಂಬಾ ದಿನ ಆಗ್ತಾ ಆಗ್ತಾ ಕತ್ತೆ ಆ ಒಂದು ಭಾರ ಹೊರೋದಕ್ಕೆ ಅಡ್ಜಸ್ಟ್ ಆಗುತ್ತಂತೆ. 15 ಕೆಜಿ ಏನು ಅಲ್ಲ ಅನ್ಸತ್ತ. ದಿಢೀರನೆ ಒಂದಿನ ಏನ್ ಮಾಡ್ತಾನೆ, ಆ 15 ಕೆಜಿಲಿ 5 ಕೆಜಿನ ಕಡಿಮೆ ಮಾಡ್ತಾನೆ. ಸೊ ಅವಾಗ ಆ ಕತ್ತೆ ಅನ್ಕೊಳ್ಳುತ್ತೆ, ಅಬ್ಬಬ್ಬಬ್ಬ ಎಷ್ಟು ಒಳ್ಳೆಯವನು ನನ್ನ ಮಾಲೀಕ, ನನಗೋಸ್ಕರ 5 ಕೆಜಿ ಕಡಿಮೆ ಮಾಡ್ದ ಅಂತ. ಆದ್ರೆ ಆ ಕತ್ತೆ ಮರ್ತೋಗಿರುತ್ತೆ, 5 ಕೆಜಿನ 15 ಕೆಜಿಲಿ 5 ಕೆಜಿಲಿ ಕಮ್ಮಿ ಮಾಡಿದಾನೆ ಅಷ್ಟೇ, ಆ ಇನ್ನು 10 ಕೆಜಿನ ನಾನು ಇನ್ನೂ ಓರ್ತಾನೆ ಇದ್ದೀನಿ ಅನ್ನೋದು ಆ ಕತ್ತೆಗೆ ಇನ್ನೂ ಗೊತ್ತಿರಲ್ಲ. ಆದ್ರೆ ಕೊಡ್ತಾ ಇರೋ ಒಣ ಹುಲ್ಲು ಮಾತ್ರ ಅಷ್ಟೇ ಇರುತ್ತೆ, ಆದ್ರೆ ಬರ್ತಾ ಇರೋ ಲಾಭ ಮಾತ್ರ ಮಾಲೀಕನಿಗೆ ಜಾಸ್ತಿ ಆಗ್ತಾ ಇರುತ್ತೆ. ಸೊ ಅರ್ಥ ಮಾಡ್ಕೊಳ್ಳಿ, ಇದರಲ್ಲಿ ಮಾಲೀಕ ಯಾರು, ಕತ್ತೆ ಯಾರು, ನಾವುಗಳ್ಯಾರು.